ಫೋನ್ ಮಾಡಿದರೆ ತಕ್ಷಣ ಅವು ಫೋನಿಂದನೇ ನಿಮಗೆ ಗೈಡೆನ್ಸ್ ಸಿಗುತ್ತೆ. ಸೊ ಆ ಪ್ರಕಾರ ನಿಮಗೆ ಬೇರೆ ಬೇರೆ ಕ್ರೈಮ್ಸ್ ಇದೆ, ಆ ಕೆಲವು ಸೈಬರ್ ಕ್ರೈಮ್ ರಿಲೇಟೆಡು ಮೋಸ ಆಗಿದೆಯಾ ಅಥವಾ ಫೈನಾನ್ಷಿಯಲ್ ಲಾಸ್ ಆಗಿದೆ ಅಥವಾ ಬೇರೆ ಸೋಷಿಯಲ್ ಮೀಡಿಯಾದು ಪ್ರಾಬ್ಲಮ್ ಆಗಿದೆ, ಅದು ತಾನೇ ಹೇಳ್ತಾರೆ ಅವರು. ಅದು ತಕ್ಕಂಥ ಅವನು ರಿಪ್ಲೈ ಮಾಡಬೇಕು. 1930 ನಮ್ಮ ಎಲ್ಲ ಸೆನ್ ಪೊಲೀಸ್ ಸ್ಟೇಷನ್, ಅಂದರೆ ಸೈಬರ್ ಎಕನಾಮಿಕ್ ನಮ್ಮ ಏನು ಸೆನ್ ಸ್ಟೇಷನ್ಸ್ ಇದೆ ಸೈಬರ್ ಕ್ರೈಮ್ ಡೀಲ್ ಮಾಡೋದು, ಆ ಸೆನ್ ಸ್ಟೇಷನ್ಸ್ಗೆ ಡೈರೆಕ್ಟ್ ಲಿಂಕ್ ಇದೆ. ಸೊ ಅಲ್ಲಿ ಆಟೋಮೆಟಿಕ್ಲಿ ಮೇಲ್ ಬರ್ತದೆ. ಆ ಮೇಲ್ ಪ್ರಕಾರ ನಮ್ಮ ACP rank officers ಎಲ್ಲ ಕಡೆ ಇದ್ದಾರೆ. ಸೊ ನಮ್ಮಲ್ಲಿ ಸಿಟಿಯಲ್ಲಿ ಇದು ಫಸ್ಟ್ ಇಂಡಿಯಾದಲ್ಲಿ ಬೆಂಗಳೂರು ಸಿಟಿಲೇ ಆಗಿತ್ತು, ಸೈಬರ್ ಕ್ರೈಮ್ ಸ್ಟೇಷನ್ ಇತ್ತು. ಈಗ 1ರಿಂದ 9 ಸ್ಟೇಷನ್ ಆಗಿದೆ. 9 ಸ್ಟೇಷನ್ ಎಲ್ಲ ACP ಮಟ್ಟದ ಅಧಿಕಾರಿಯವರು ಕೆಲಸ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ಒಳ್ಳೆ ಕೆಲಸ ನಡೀತಾ ಇದೆ. 1930 ಇನಿಷಿಯಲ್ ಸ್ಟೆಪ್ ಇದೆ. ಅದು ಬಿಟ್ಟರೆ 112ಗೆ ಕಾಲ್ ಕೂಡ ಮಾಡ್ಬೋದು ಅಥವಾ ಸ್ಟೇಷನ್ಗೆ ಕೂಡ ಬರ್ಬೋದು. ಸೊ ಮೂರು ದಾರಿ ಇದೆ, ಮೇಲ್ ಕೂಡ ಮಾಡ್ಬೋದು. ಬಟ್ ಇದರಲ್ಲಿ ಮುಖ್ಯವಾಗಿ ತಕ್ಷಣ ಕಂಪ್ಲೇಂಟ್ ಬಂದರೆ ನಾವು ತಕ್ಷಣ ಆ್ಯಕ್ಷನ್ ತೊಗೊಳ್ಳಿಕ್ಕೆ ನಮಗೆ ಅನುಕೂಲ ಆಗುತ್ತೆ.